ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕೆಂಪು ಸಮುದ್ರದಲ್ಲಿನ ಆತಂಕದ ವಿರುದ್ಧ ಹೋರಾಡೋದಕ್ಕೆ, ಹಿಂದೂ ಮಹಾಸಾಗರದ ಮೇಲಿನ ಹಿಡಿತವನ್ನು ಉಳಿಸ್ಕೊಳ್ಳೋದಕ್ಕೆ ಮತ್ತು ಇಲ್ಲಿ ಚೈನಾದ ಪಾರಮ್ಯವನ್ನು ತಡೆಯುವ ನಿಟ್ಟಲ್ಲಿ ಭಾರತೀಯ ನೌಕಾಪಡೆ ತನ್ನ ನಾಲ್ಕು ಯುದ್ಧ ನೌಕೆಗಳನ್ನು ಸಮುದ್ರಕ್ಕೆ ಇಳಿಸಿದೆ. ಮೊನ್ನೆ ಭಾರತದ ಸಾಗರ ಪ್ರದೇಶದಲ್ಲಿ ನಡೆದ ದಾಳಿಯ ವಿರುದ್ಧ ಈಗಾಗಲೇ ಭಾರತ ತನಿಖೆಯನ್ನು ಕೂಡ ಆರಂಭ ಮಾಡಿದೆ ಮತ್ತು ಆ ದಾಳಿಕೋರರು ಎಲ್ಲೇ ಪಾತಾಳದಲ್ಲಿ ಅಡಗಿದ್ರೂ ಕೂಡ ನಾವು ಅವರನ್ನು ಬಿಡೋದಿಲ್ಲ ಅಂತ ಭಾರತದ ರಕ್ಷಣಾ ಸಚಿವರು ಹೇಳಿದ್ದಾರೆ. ಹಾಗಾದರೆ ಅರಬ್ಬಿ ಸಮುದ್ರ ಹಾಗೂ ಹಿಂದೂ ಮಹಾಸಾಗರದಲ್ಲಿ ಭಾರತ ಕೈಗೊಳ್ತಾ ಇರೋ ರಕ್ಷಣಾ ಕ್ರಮಗಳು ಹೇಗಿವೆ, ಭಾರತ ಅಲ್ಲಿಗೆ ಯಾರನ್ನ ಕಳುಹಿಸಿಕೊಟ್ಟಿದೆ ಮತ್ತು ದಾಳಿಕೋರರ ವಿರುದ್ಧ ಹೇಗೆ ಯುದ್ಧಕ್ಕೆ ಸಜ್ಜಾಗ್ತಾ ಇದೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, israel ಹಮಾಸ್ ಸಂಘರ್ಷ ಅಲ್ಲಿಗೆ ನಿಲ್ಲೋದಿಲ್ಲ, ಅದು ಅರಬ್ ನೆಲವನ್ನ, ಕೆಂಪು ಸಮುದ್ರವನ್ನು ಕೂಡ ಆತಂಕಕ್ಕೆ ತಳ್ಳುತ್ತೆ ಅನ್ನೋ ಅಂದಾಜಿತ್ತು. ಈಗ ಅದೇ ಅಲ್ಲಿ ಆಗ್ತಾ ಇದೆ. ಇರಾನ್ ಬೆಂಬಲಿತ ಹೌತಿ ಪಡೆಗಳು ಕೆಂಪು ಸಮುದ್ರದಲ್ಲಿ ಬರೋ ವ್ಯಾಪಾರಿ ಹಡಗುಗಳ ಮೇಲೆ ದಾಳಿ ಮಾಡ್ತಾ ಇವೆ. ಹೀಗಾಗಿ ಈ ಮಾರ್ಗದಲ್ಲಿ ಸಂಚರಿಸುವ ಹಡಗುಗಳು ತುಂಬಾನೇ ಆತಂಕಕ್ಕೀಡಾಗ್ತಾ ಇವೆ. ಈ ದಾಳಿಯ ಹಿಂದೆ ಮೂರು ಕಾರಣಗಳು ಕಂಡು ಬರ್ತಾ ಇವೆ. ಒಂದು, ಈ ಮಾರ್ಗದಲ್ಲಿ ವ್ಯಾಪಾರಿ ಹಡಗುಗಳ ಮೇಲೆ ದಾಳಿ ಶುರುವಾಗಿ ಹಡಗುಗಳು ಮಾರ್ಗ ಬದಲಿಸಿದ್ರೆ, ಅಂದ್ರೆ ಆಫ್ರಿಕಾನ ಸುತ್ತುಕೊಂಡು ಬರೋ ಹಾಗಾದ್ರೆ ಅಲ್ಲಿ ಸಂಚಾರದ ದೂರ ಹೆಚ್ಚಾಗಿ ಸರಕು ಸಾಗಾಣಿಕೆಯ ವೆಚ್ಚ ಹೆಚ್ಚಾಗುತ್ತೆ. ಇದರಿಂದ ಪಶ್ಚಿಮದ ದೇಶಗಳ ಮೇಲೆ ಒತ್ತಡ ಬೀಳುತ್ತೆ. ಯಾಕೆಂದ್ರೆ ಬಹುತೇಕ ಸರಕು ಸಾಗಾಣಿಕೆ ಹಡಗುಗಳ ಮಾಲೀಕತ್ವ ಪಶ್ಚಿಮದ ದೇಶಗಳದ್ದು. ಹಾಗೆ ಇನ್ಶೂರೆನ್ಸ್ ಕಂಪನಿಗಳು ಕೂಡ ಪಶ್ಚಿಮದ ದೇಶಗಳಿಗೆ ಸೇರಿದ ಕಂಪನಿಗಳೇ ಆಗಿವೆ. ಹೀಗಾಗಿ ಅವರ ಮೇಲೆ ಹೆಚ್ಚಿನ ಒತ್ತಡ ಶುರುವಾಗುತ್ತೆ. ಎರಡನೆಯದ್ದು, ಇಲ್ಲಿ ಸಂಚರಿಸೋ ತೈಲ ಹಡಗುಗಳ ಮೇಲೆ ದಾಳಿ ಶುರುವಾದರೆ israel ಸಂಘರ್ಷದಲ್ಲಿ ತಟಸ್ಥವಾಗಿರೋ ಅರಬ್ ದೇಶಗಳ ಮೇಲೆ ಇದರ ಒತ್ತಡ ಬೀಳೋದಕ್ಕೆ ಶುರುವಾಗುತ್ತೆ. ಅವರು israel ಮೇಲೆ ಒತ್ತಡ ಹೇರಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗುತ್ತೆ. ಇನ್ನು ಮೂರನೆಯದ್ದು, ಈ ಭಾಗದಲ್ಲಿ ಅಂದರೆ ಹಿಂದೂ ಮಹಾಸಾಗರದ ಭಾಗದಲ್ಲಿ ಹಿಡಿತ ಸಾಧಿಸೋದಕ್ಕೆ ಚೈನಾ ಹಾಗೂ ಭಾರತದ ನಡುವೆ ಒಂದು ಪೈಪೋಟಿ ನಡೀತಾ ಇದೆ. ಈಗಾಗಲೇ ಚೈನಾ ಇಲ್ಲಿ ಸಾಕಷ್ಟು ನೌಕಾನೆಲೆಗಳನ್ನು ಕೂಡ ಮಾಡಿಕೊಂಡಿದೆ. ಇಲ್ಲಿ ಭಾರತದ ಸಾಗರ ಪ್ರದೇಶದಲ್ಲೂ ಒಂದಷ್ಟು ದಾಳಿಗಳು ನಡೆದ್ರೆ ಈ ಭಾಗದಲ್ಲಿ ರಕ್ಷಣೆ ಕೊಡೋದಕ್ಕೆ ಭಾರತಕ್ಕೆ ಸಾಧ್ಯವಾಗ್ತಿಲ್ಲ ಅನ್ನೋ ಸಂದೇಶವನ್ನ ಜಗತ್ತಿಗೆ ಸಾರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಮುಂದೆ ಚೈನಾ ತನ್ನ ನೌಕೆಗಳನ್ನ ಕಣಕ್ಕಿಳಿಸಿ ದಾಳಿಯನ್ನ ತಡೆದ್ರೆ ಇಲ್ಲಿ ಚೈನಾದ ಶಕ್ತಿ ಭಾರತಕ್ಕಿಂತ ಹೆಚ್ಚಿದೆ, ಚೈನಾ ಅನ್ನೋದು ಈ ಭಾಗದಲ್ಲಿ ತುಂಬಾನೇ ಅಗತ್ಯ ಅನ್ನೋ ಅಭಿಪ್ರಾಯವನ್ನ ಜಾಗತಿಕ ಮಟ್ಟದಲ್ಲಿ ಮೂಡಿಸೋದಕ್ಕೆ ಕೂಡ ಇದರಿಂದ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಇಲ್ಲಿ ವ್ಯಾಪಾರಿ ಹಡಗುಗಳನ್ನ ಕಾಪಾಡೋದಕ್ಕೆ ಅಮೆರಿಕಾದ ಯುದ್ಧ ನೌಕೆಗಳು ಎಂಗೇಜ್ ಆದ್ರೆ ಒಂದಷ್ಟರ ಮಟ್ಟಿಗೆ ಅಮೆರಿಕಾದ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಹೀಗೆ ಬಹುಯೋಜಿತ ಹಾಗೂ ಸಾಕಷ್ಟು ಗುರಿಗಳನ್ನು ಇಟ್ಕೊಂಡು ಈ ಭಾಗದಲ್ಲಿ ಹೌತಿಗಳ ಮೂಲಕ ದಾಳಿಗಳನ್ನು ಮಾಡಿಸಲಾಗ್ತಾ ಇದೆ. ಮೊದಮೊದಲು ಕೆಂಪು ಸಮುದ್ರದ ಮುಖದಲ್ಲಿ ಅಂದ್ರೆ ಗಲ್ಫ್ ಆಫ್ ಎಡೆನ್ ಪ್ರದೇಶದಲ್ಲಿ ಮತ್ತು ಕೆಂಪು ಸಮುದ್ರದ ವ್ಯಾಪ್ತಿಯಲ್ಲಿ ಹೌತಿಗಳು ದಾಳಿ ಮಾಡ್ತಾ ಇದ್ರು. ಇಂಗ್ಲೆಂಡಿನ ಒಂದು ಹಡಗನ್ನ ಅಪಹರಿಸಿದ್ರು. ಇನ್ನಷ್ಟು ಹಡಗುಗಳ ಮೇಲೆ ಮಿಸೈಲ್ ಹಾಗೂ ಡ್ರೋನ್ ದಾಳಿಗಳು ನಡೆದವು. ಹಾಗೆ ಅಮೆರಿಕಾದ ಯುದ್ಧ ನೌಕೆ ಕೂಡ ಇಲ್ಲೊಂದಷ್ಟು ಹೌತಿಗಳ ಮಿಸೈಲ್ ಹಾಗೂ ಡ್ರೋನ್ಗಳನ್ನ ಹೊಡೆದು ಕೂಡ ಹಾಕ್ತು. ಜೊತೆಗೆ ವ್ಯಾಪಾರಿ ಹಡಗೊಂದನ್ನ ಅಪಹರಣಕಾರರ ದಾಳಿಯಿಂದ ಭಾರತದ ನೌಕಾಪಡೆ ಕಾಪಾಡ್ತು. ಇದೆಲ್ಲ ಕೂಡ ಕೆಂಪು ಸಮುದ್ರಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ಮೊನ್ನೆ ಒಂದು ಅನಾಹುತ ನಡೆದು ಹೋಗಿದೆ. ಸೌದಿ ಅರೇಬಿಯಾದಿಂದ ನ್ಯೂ ಮಂಗಳೂರು ಪೋರ್ಟ್ಗೆ ಬರ್ತಾ ಇದ್ದ ಎಂ ವಿ ಚಾಂಪ್ ಪ್ಲೂಟೋ ಅನ್ನೋ ತೈಲ ಹಡಗು ಅರಬ್ಬಿ ಸಮುದ್ರಕ್ಕೆ ಬಂದ ನಂತರ ಗುಜರಾತ್ ಸಮೀಪ ಅಂದ್ರೆ ಭಾರತದ ಸಾಗರ ಪ್ರದೇಶದಲ್ಲಿ ದಾಳಿ ನಡೆದಿದೆ. ಹಡಗು ಭಾಗಶಃ ಡ್ಯಾಮೇಜ್ ಕೂಡ ಆಗಿದೆ. ಈ ದಾಳಿಯ ಬಗ್ಗೆ ಗೊತ್ತಾದ ಕೂಡಲೇ ಭಾರತದ ನೌಕಾಪಡೆ ಕಣಕ್ಕಿಳಿತು ಮತ್ತು ಆ ಹಡಗನ್ನು ಸುರಕ್ಷಿತವಾಗಿ ಮುಂಬೈ ಪೋರ್ಟ್ಗೆ ತಲುಪಿಸಲಾಯಿತು. ಇನ್ನು ಅಲ್ಲಿ ನಡೆದದ್ದು ಡ್ರೋನ್ ದಾಳಿ. ಇದು ಇರಾನ್ನಿಂದ ಹಾರಿದ ಡ್ರೋನ್ ಅಂತ ಅಮೆರಿಕಾದ ಪೆಂಟಗನ್ ಹೇಳ್ತು. america ಸುಳ್ಳು ಹೇಳ್ತಾ ಇದೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಇರಾನ್ ಹೇಳಿಕೊಳ್ತು. ಆದರೆ ದಾಳಿ ನಡೆದದ್ದು ಭಾರತದ ಸಾಗರ ವ್ಯಾಪ್ತಿಯಲ್ಲಿ. ಹೀಗಾಗಿ ಭಾರತೀಯ ನೌಕಾಪಡೆ ಈ ಬಗ್ಗೆ ಒಂದು ತನಿಖೆಯನ್ನು ಕೂಡ ಶುರು ಮಾಡ್ತು. ಈಗ ಅದರ ಪ್ರಾಥಮಿಕ ವರದಿ ಕೂಡ ಬಂದಿದೆ. ಅಲ್ಲಿ ಬಳಕೆಯಾಗಿರೋದು ಡ್ರೋನ್ ಅನ್ನೋದು ಖಚಿತವಾಗಿದೆ. ಅದರ ಅವಶೇಷಗಳನ್ನು ಕೂಡ ಹೆಚ್ಚಿನ ತನಿಖೆಗಾಗಿ ವಶಪಡಿಸಿಕೊಳ್ಳಲಾಗಿದೆ. ಈಗ ಆ ಡ್ರೋನ್ ಬಂದಿದ್ದು ಎಲ್ಲಿಂದ ಅನ್ನೋದನ್ನ ಪತ್ತೆ ಮಾಡಲಾಗುತ್ತೆ. ಈ ದಾಳಿಯನ್ನು ಯಾರೇ ಮಾಡಿರಲಿ, ನಾವು ಅವರನ್ನ ಪಾತಾಳದಲ್ಲೇ ಅಡಗಿದ್ರೂ ಬಿಡೋದಿಲ್ಲ ಅಂತ ಭಾರತೀಯ ನೌಕಾಪಡೆ ಕೂಡ ಅಬ್ಬರಿಸ್ತಾ ಇದೆ. ಹಾಗಂತ ಇಲ್ಲಿ ಬರೀ ಮಾತಾಡಿ ಅಥವಾ ಯಾರನ್ನೋ ನಿಂದಿಸಿ ಭಾರತ ಕೈ ಕಟ್ಟಿಕೊಂಡು ಕೂಡ್ತಾ ಇಲ್ಲ. ಬದಲಿಗೆ ಹಿಂದೂ ಮಹಾಸಾಗರದ ವ್ಯಾಪಾರಿ ಮಾರ್ಗವನ್ನು ಕಾಪಾಡೋದಕ್ಕೆ, ದಾಳಿಕೋರರ ವಿರುದ್ಧ ಪ್ರತಿದಾಳಿ ನಡೆಸೋದಕ್ಕೆ ಭಾರತೀಯ ನೌಕಾಪಡೆಯ ನಾಲ್ಕು ಡೆಸ್ಟ್ರಾಯರ್ಗಳನ್ನು ಸಮುದ್ರಕ್ಕೆ ಇಳಿಸಲಾಗಿದೆ. ಇವು ಇನ್ನು ಮುಂದೆ ಈ ಭಾಗದಲ್ಲಿ ಸಂಚರಿಸುವ ವ್ಯಾಪಾರಿ ಹಡಗುಗಳ ಮೇಲೆ ದಾಳಿಗಳಾಗದ ಹಾಗೆ ತಡೆಯೋದು ಮಾತ್ರ ಅಲ್ಲ, ದಾಳಿ ಎಲ್ಲಿಂದ ಆಗುತ್ತೋ ಅಲ್ಲಿನ ದಾಳಿಕೋರರ ವ್ಯವಸ್ಥೆಗಳ ಮೇಲೆ ಕೂಡ ಪ್ರತಿದಾಳಿ ನಡೆಸುವ ಸಾಧ್ಯತೆಗಳಿರುತ್ತವೆ. ಸದ್ಯಕ್ಕೆ I N S Kolkata ಕೆಂಪು ಸಾಗರದ ಮುಖದ ಬಳಿ ನಿಂತಿದೆ. ಅಂದ್ರೆ ಇಲ್ಲಿ ಕೆಂಪು ಸಮುದ್ರ ಹಾಗೂ ಅರಬ್ಬಿ ಸಮುದ್ರಗಳು ಬೆರೆಯುವ ಸ್ಥಳದಲ್ಲಿ, ಅಂದ್ರೆ ಗಲ್ಫ್ ಆಫ್ ಏಡನ್ ಬಳಿ I N S ಕೋಲ್ಕತಾನ ನಿಲ್ಲಿಸಲಾಗಿದೆ. ಗೆಳೆಯರೆ, ಇಲ್ಲೇ ಸಮೀಪದಲ್ಲಿ ಸೊಕೋತ್ರಾ ದ್ವೀಪ ಇದೆ. ಯಮನ್ಗೆ ಸೇರಿದ ಈ ದ್ವೀಪ ಅರೇಬಿಯನ್ ಪೆನಿನ್ಸುಲಾದ ದಕ್ಷಿಣ ಭಾಗದಲ್ಲಿ ಮತ್ತು ಹಾರ್ನ್ ಆಫ್ ಆಫ್ರಿಕಾಗೆ ಅತ್ಯಂತ ಸಮೀಪದಲ್ಲಿದೆ. ಇಲ್ಲಿ ಮ್ಯಾಪ್ ಅಲ್ಲಿ ನೋಡಿದ್ರೆ ನಿಮಗಿದು ಎಂಥ ಆಯಕಟ್ಟಿನ ಜಾಗದಲ್ಲಿದೆ ಅನ್ನೋದು ಸ್ವಲ್ಪ ಅರ್ಥ ಆಗಬಹುದು. ಇದರ ಮಹತ್ವ ಗೊತ್ತಿರೋದ್ರಿಂದಲೇ ಸದ್ಯಕ್ಕೆ ಈ ದ್ವೀಪದ ಮೇಲೆ ಯು ಎ ಇ ಪರೋಕ್ಷವಾಗಿ ಹಿಡಿತವನ್ನು ಸಾಧಿಸಿದೆ. ಇಲ್ಲಿ ಯಮನ್ನಲ್ಲಿ ನಡೀತಾ ಇರೋ ಸಂಘರ್ಷವನ್ನು ಬಳಸಿಕೊಂಡು ಯು ಎ ಇ ಈ ಸಕೋತ್ರಾ ದ್ವೀಪದಲ್ಲಿ ಪರ್ಯಾಯ ಯಮನ್ ಸರ್ಕಾರದ ರಚನೆಗೆ ಸಹಾಯ ಮಾಡಿದೆ. ಜೊತೆಗೆ ಇಲ್ಲೊಂದಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಕೂಡ ಹಣವನ್ನ ಯು ಎ ಇ ಕೊಡ್ತಾ ಇದೆ. ಇನ್ನು ಭಾರತ ಮತ್ತು ಯು ಎ ಇ ಸಂಬಂಧಗಳು ತುಂಬಾ ಚೆನ್ನಾಗಿರೋದ್ರಿಂದ ಈ ಭಾಗದಲ್ಲಿ ಸಕೋತ್ರಾ ದ್ವೀಪಗಳನ್ನು ಬಳಸ್ಕೊಳ್ಳೋ ಬಗ್ಗೆ ಭಾರತ ಯು ಎ ಇ ಜೊತೆ ಮಾತುಕತೆಗಳನ್ನು ಕೂಡ ನಡೆಸ್ತಾ ಇದೆ. ಈ ಸಕೋತ್ರಾ ಭಾರತಕ್ಕೆ ಯಾಕೆ ಬೇಕು ಅಂದ್ರೆ, ಇಲ್ಲೇ ಜಿಬೋಟಿ ಅನ್ನೋ ದೇಶವನ್ನು ನೀವು ನೋಡ್ತಾ ಇದ್ದೀರಿ ಅಲ್ವಾ, ಇಲ್ಲಿ ಚೈನಾ ತನ್ನ ಸುಸಜ್ಜಿತ ನೌಕಾನೆಲೆಯನ್ನ ಈಗಾಗಲೇ ಮಾಡಿಕೊಂಡಿದೆ. ಹೀಗಾಗಿ ಸಕೋತ್ರಾ ಭಾರತಕ್ಕೆ ಸಿಕ್ಕರೆ ಈ ಭಾಗದಲ್ಲಿ ಚೈನಾನ ಕೌಂಟರ್ ಮಾಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಜೊತೆಗೆ ಕೆಂಪು ಸಮುದ್ರ ಹಾಗೂ ಹಿಂದೂ ಮಹಾಸಾಗರ ಎರಡರ ಮೇಲೆ ಭಾರತ ಕಣ್ಗಾವಲಿಡೋದಕ್ಕೆ ಈ ದ್ವೀಪಗಳು ಸಹಾಯ ಮಾಡುತ್ತವೆ. ಸೊ ಸಕೋತ್ರಾ ಬಗ್ಗೆ ಭಾರತ ಕೂಡ ಒಂದಷ್ಟು ಯೋಜನೆಗಳನ್ನ ಸಿದ್ಧಪಡಿಸ್ತಾ ಇದೆ. ಇನ್ನು ಸಕೋತ್ರಾ ದ್ವೀಪಗಳಿಗೂ ಭಾರತಕ್ಕೂ ಅತಿ ಪುರಾತನ ಸಂಬಂಧ ಕೂಡ ಇದೆ. ಆ ಬಗ್ಗೆ ನಿಮಗೆ ಈ ಹಿಂದೊಂದು ವಿಡಿಯೋದಲ್ಲಿ ವಿವರವಾಗಿ ಹೇಳಿದ್ದೆ. ಅದರ ಲಿಂಕ್ ಅನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಇನ್ನು I N S ಕೊಚ್ಚಿ ನೌಕೆಯನ್ನ ಅರಬ್ಬಿ ಸಮುದ್ರದ ಉತ್ತರ ಭಾಗದಲ್ಲಿ ನಿಯೋಜನೆ ಮಾಡಲಾಗಿದೆ. ಹಾಗೆ I N S Visakhapatnam ಹಾಗೂ I N S ಚೆನ್ನೈಗಳನ್ನ ಹೈ ಸೀಸ್ ನಲ್ಲಿ ಸೀ ಲೈನ್ಸ್ ನ ಕಮ್ಯುನಿಕೇಶನ್ಗಾಗಿ ಡಿಪ್ಲಾಯ್ ಮಾಡಿದ್ದಾರೆ. ಇಲ್ಲಿ ಹೈ ಸಿ ಅಂದ್ರೆ ಒಂದು ದೇಶದ ಎಕನಾಮಿಕ್ ಝೋನ್ ಏನಿರುತ್ತೆ ಅದರ ಆಚೆಗಿನ ಪ್ರದೇಶ ಅಂತ. ಅಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರಿ ಹಡಗುಗಳು ಸಂಚರಿಸ್ತಾ ಇರ್ತವೆ. ಹೀಗಾಗಿ ಅಲ್ಲಿ ಎರಡು ನೌಕೆಗಳನ್ನ ಭಾರತ ನಿಯೋಜನೆ ಮಾಡಿದೆ.
ಇನ್ನು ಈ I N S Kolkata, I N S Kochi, I N S Visakhapatnam ಮತ್ತು I N S Chennai ನಾಲ್ಕು ಕೂಡ ಗೈಡೆಡ್ ಮಿಸೈಲ್ ಡೆಸ್ಟ್ರಾಯರ್ಗಳು. ಗೈಡೆಡ್ ಮಿಸೈಲ್ ಡೆಸ್ಟ್ರಾಯರ್ ಅನ್ನೋದು ನೌಕಾಪಡೆಯಲ್ಲಿ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳ ನಂತರದ ಸ್ಥಾನದಲ್ಲಿರೋ ಯುದ್ಧ ನೌಕೆಗಳು. ಇವು ಯಾವುದೇ ರೀತಿಯ ನೆಲ, ಆಕಾಶ ಮತ್ತು ಸಮುದ್ರದ ಮೂಲಕ ಬರುವ ಮಿಸೈಲ್ಗಳನ್ನು ಹೊಡೆದು ಹಾಕುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಈ ನಾಲ್ಕು ಡೆಸ್ಟ್ರಾಯರ್ಗಳಲ್ಲಿ ಕೂಡ ಬ್ರಹ್ಮೋಸ್ ಅನ್ನು ಅಳವಡಿಸಲಾಗಿದೆ. ಹೀಗಾಗಿ surface to surface, surface to air ಹೀಗೆ ಯಾವುದೇ ರೀತಿಯ ದಾಳಿಗಳನ್ನು ಮಾಡೋದಕ್ಕೆ ಈ ಡೆಸ್ಟ್ರಾಯರ್ಗಳು ಸಮರ್ಥವಾಗಿವೆ. ಇದರ ಜೊತೆಗೆ ಇಲ್ಲಿ ನೌಕಾಪಡೆ ಹೆಲಿಕಾಪ್ಟರ್ಗಳನ್ನು ನಿಯೋಜನೆ ಮಾಡಿದೆ. ಡ್ರೋನ್ಗಳು ಹಾಗೂ ಪೊಸೈಡನ್ ಏಟ್ india ಏರ್ಕ್ರಾಫ್ಟ್ಗಳು ಕೂಡ ಇಲ್ಲಿ ಗಸ್ತು ತಿರುಗುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮೊನ್ನೆ ಅಪಹರಣಕಾರರಿಂದ ವ್ಯಾಪಾರಿ ಹಡಗೊಂದನ್ನು ಕಾಪಾಡಿದ್ದು ಕೂಡ ಇದೇ ಪೊಸೈಡನ್. america ನಿರ್ಮಿತ ಪೊಸೈಡನ್ಗಳನ್ನ ನೌಕಾಪಡೆಯಲ್ಲಿ ಬಳಸ್ತಾ ಇರೋ ದೇಶ ಭಾರತ. ಈ ಪೊಸೈಡನ್ ಏಟ್ I ಅಂದ್ರೆ ಪೊಸೈಡನ್ ಏಟ್ india ಈ ಭಾಗದಲ್ಲಿ ಗಸ್ತಿನ ಜೊತೆಗೆ ದಾಳಿಗೆ ಕೂಡ ಬಳಕೆ ಆಗುತ್ತೆ. ಇದೆಲ್ಲದರ ಜೊತೆಗೆ ಈ ಯುದ್ಧ ನೌಕೆಗಳಿಗೆ ಬೇಕಾದ ಅಗತ್ಯ ವಸ್ತುಗಳ ಸರಬರಾಜಿಗಾಗಿ ಅಂದರೆ ಆಹಾರ, ಇಂಧನ, ನೀರು, ಆಯುಧಗಳು ಹಾಗೂ ಇನ್ನಿತರ ಅಗತ್ಯಗಳ ಪೂರೈಕೆಗಾಗಿ ಇಲ್ಲಿ I N S Deepak ನಿಯೋಜನೆಗೊಂಡಿದೆ. ಗೆಳೆಯರೆ, ಇಲ್ಲಿ ಹಿಂದೂ ಮಹಾಸಾಗರದಲ್ಲಿ ಈ ಸಮುದ್ರ ಮಾರ್ಗದ ಏಕೈಕ ರಕ್ಷಕ ಅನ್ನಿಸ್ಕೋಬೇಕು ಅನ್ನೋದು ಭಾರತದ ಇಚ್ಛೆ. ಹಾಗಲ್ಲದೆ ಇದ್ರೆ ಇಲ್ಲಿನ ವ್ಯಾಪಾರಿ ಮಾರ್ಗಗಳನ್ನು ಕಾಪಾಡುವ ನೆಪದಲ್ಲಿ ವಿದೇಶಿ ಶಕ್ತಿಗಳು ಬಂದು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅಕಸ್ಮಾತ್ ಹಾಗೇನಾದರೂ ಆದರೆ ಅದು ಭಾರತಕ್ಕೆ ಅಪಾಯ ಅನ್ನಿಸ್ಕೊಳ್ಳುತ್ತೆ. ಈಗಾಗಲೇ ಚೈನಾ ಇಲ್ಲಿ ಭಾರತದ ಶಕ್ತಿಯನ್ನು ಕಡಿಮೆ ಮಾಡೋದಕ್ಕೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಹೀಗಿರುವಾಗ ಹಿಂದೂ ಮಹಾಸಾಗರದ ಮೇಲಿನ ಹಿಡಿತವನ್ನು ಕಳ್ಕೊಳ್ಳೋದಕ್ಕೆ ಭಾರತ ಯಾವುದೇ ಕಾರಣಕ್ಕೂ ಬಯಸೋದಿಲ್ಲ. ಇನ್ನು ಯಾವುದೇ ದೇಶ ಜಾಗತಿಕ ಶಕ್ತಿಯಾಗಿ ಎಮರ್ಜ್ ಆಗಬೇಕು ಅಂದರೆ, ಜಗತ್ತು ನಿಮ್ಮನ್ನು ಗುರುತಿಸಬೇಕು ಅಂದರೆ ನೀವು ಮೊದಲು ನಿಮ್ಮ ಮನೆಯ ಸುತ್ತಮುತ್ತ ಒಂದಷ್ಟು ಪ್ರಭಾವವನ್ನು ಬೆಳೆಸ್ಕೊಂಡು ಅಲ್ಲಿ ಶಕ್ತಿಶಾಲಿಗಳು ಅಂತ ಪ್ರೂವ್ ಮಾಡ್ಕೋಬೇಕು. ನಿಮ್ಮ ಮನೆಯನ್ನ, ನಿಮ್ಮ ಮನೆಯ ಸುತ್ತಮುತ್ತಲ ಪ್ರದೇಶಗಳನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಇದ್ರೆ ನೀವು ಜಗತ್ತಿನ ಶಕ್ತಿಯಾಗಿ ಯಾವತ್ತಿಗೂ ಬೆಳೆಯಲಾರ್ರಿ. ಹೀಗಾಗಿ ಭಾರತ ಯಾವುದೇ ಕಾರಣಕ್ಕೂ ಹಿಂದೂ ಮಹಾಸಾಗರದ ಮೇಲಿನ ಹಿಡಿತವನ್ನು ಬಿಟ್ಟುಕೊಡಬಾರ್ದು ಮತ್ತು ಅಲ್ಲಿ ವೀಕ್ ಅಂತ ಅನ್ನಿಸ್ಕೋಬಾರ್ದು. ಈ ನಿಟ್ಟಲ್ಲಿ ಭಾರತ ತನ್ನ ಯುದ್ಧ ನೌಕೆಗಳನ್ನು ಸಮುದ್ರದಲ್ಲಿ ನಿಯೋಜನೆ ಮಾಡಿದೆ. ಇನ್ನು ದಾಳಿಕೋರರು ಎಲ್ಲೇ ಅಡಗಿದ್ರೂ ಕೂಡ ಅವರನ್ನು ಹುಡುಕಿ ತೆಗಿತೀವಿ ಅಂತ ಭಾರತ ಹೇಳಿದೆ. ಇದು ಕೇವಲ ಬಾಯಿ ಮಾತಾಗಿ ಮಾತ್ರ ಉಳಿಬಾರ್ದು. ಭಾರತದ ನೌಕೆಯ ಮೇಲೆ ದಾಳಿ ಮಾಡಿದವರು ಯಾರೇ ಆಗಿರಲಿ ಅವರನ್ನು ಶಿಕ್ಷೆಗೆ ಒಳಪಡಿಸುವ ಕೆಲಸ ನಡಿಬೇಕು. ಮುಂದೆ ಇಲ್ಲಿ ದಾಳಿಗಳು ನಡೆಯದ ಹಾಗೆ ಎಚ್ಚರ ವಹಿಸುವ ಕೆಲಸ ಇನ್ನು ಮುಂದೆ ನಡೆಯಲಿ. ಇದು ಗೆಳೆಯರೆ, ಭಾರತ ತನ್ನ ಯುದ್ಧ ನೌಕೆಗಳನ್ನು ಕೆಂಪು ಸಮುದ್ರದ ರಕ್ಷಣೆಗೆ ಇಳಿಸಿರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.